ದೋಸ್ತ, ಯಾಕೆ ಹಿಂಗೆ ಕೂತಿ?
ಸಾಯ್ಲಕ್ ಹೋಗಿದ್ನ ದೋಸ್ತ.
ಮತ್ತೆ ಸಾಯ್ ಬಿಟ್ಟು ಇಲ್ಲೇ ಕೂತಿ? ಇಲ್ಲ ಇಲ್ಲ, ಕೇಳ್ದ, ಯಾಕೆ ಸಾಯಕ್ ಹೋಗಿದ್ದಿ?
ಸಾಲ ಆಗ್ಯದ, ಅದಕ್ಕೆ ಸಾಯ್ಲಕ್ ಹೋಗಿದ್ದೆ.
ಎಷ್ಟು ಸಾಲ?
5 ಲಕ್ಷ.
ಬರೀ 5 ಲಕ್ಷ? ಬರೀ 5 ಲಕ್ಷ? ನಾನು ನೋಡು, 25 ಲಕ್ಷ ರೂಪಾಯಿ ಸಾಲ ಮಾಡೇನ IPL betting ಆಡಿ. ನೋಡಿ, ತಿಂದು ನೋಡಿ ಹೆಂಗೆ ಗಟ್ಟಿದ್ದೀನಿ. ಸಾಲಗಾರ ದಿನ ಮನೆಗೆ ಬರ್ತಾರೆ.
ನಿನಗೇನು ಮಾಡಲ್ಲ ಅವರು?
ಫೋನೇ ಎತ್ತಲ್ಲ ನಾನು.
ನಾ ಏನು ಮಾಡಿ ದೋಸ್ತ, 5 ಲಕ್ಷಕ್ಕ ಹಗ್ಲು ರಾತ್ರಿ ದುಡ್ಡು ಕೂಡ ಮುಟ್ಟವಲ್ದು. ಅದಕ್ಕೆ ಸಾಯ್ಬೇಕಂತ ಹೋಗಿದ್ದೆ. ವಿಷ ಕುಡ್ದಿದ್ದೆ. ಆ ಮನೆಯವ್ರಿಗೆ ಹೆಂಗ್ ಗೊತ್ತಾಯ್ತು ಗೊತ್ತಿಲ್ಲ. ಗೊತ್ತಾಯ್ತು, ಬಂದ್ರು, ದವಾಖಾನೆಗೆ ಸೇರ್ಸಿದ್ರು. ಆ ನನ್ನ ಮಗ ಡಾಕ್ಟರ್ ಆ ಬಿಲ್ಲು ಈ ಬಿಲ್ಲು ಈ ಬಿಲ್ಲು ಆ ಬಿಲ್ ಅಂದು ಅದಕ್ಕೆ 5 ಲಕ್ಷ ಬಿಲ್ ಮಾಡ್ದ. ಇನ್ನೇನ್ ಮಾಡ್ಬೇಕಂತ ನಮ್ಮ ತಂದೆ ತಾಯಿ ಮತ್ತೆ ಸಾಲ ಮಾಡಿದ್ರು. ಆ ಗೌಡ್ರ ಅದಾರಲ್ಲ, ಅವರು ಅವತ್ತು ಕರ್ಕೊಂಡೋಗಿದ್ದಿಲ್ಲ?
ಹಾಂ, ಗೌಡ್ರು.
ಆ ಗೌಡ್ರತ್ತ ಮೊದ್ಲೇ ಗೊತ್ತಲ್ಲ ಬಡ್ಡಿ.
ಡಬಲ್ ಹತ್ತರ ಬಡ್ಡಿ.
10 ಬಡ್ಡಿ, ಡಬಲ್ ಮ್ಯಾಗ ಡಬಲ್ ಬಡ್ಡಿ, ಚಕ್ರ ಬಡ್ಡಿ ಆಗ್ತಾನ. ಅವದ್ರ ಯಪ್ಪ ಅಂದಕ್ಕೆ 5 ಲಕ್ಷ ಸಾಲ ಮಾಡಿ ಇಸ್ಕೊಂಬಂದಾರ. ಬದುಕ್ಸ್ಯಾರ. ಬದುಕ್ಸ್ಯಾರ. ಆಮೇಲೆ ಕೇಳ್ತೀನಿ, 5 ಲಕ್ಷ ಸಾಲ ಆಗ್ಯದ ಆಲ್ರೆಡಿ, ಮತ್ತೆ ಹೆಂಗ್ ನನ್ನ ನೀವು ಬದುಕ್ಸಿರವ? ಬಿಡ್ಬೇಕಿಲ್ಲ, ಸಾಯ್ತಿದ್ದೆ ನಾನು, ಇನ್ಶೂರೆನ್ಸ್ ಬರ್ತಿತ್ತು, ಎಲ್ಲ ಬರ್ತಿತ್ತು ಅಂತ ಅಂದೆ. ಮತ್ತೆ 5 ಲಕ್ಷ ಸಾಲ ಮಾಡಿ ನಾನು.
ಮತ್ತೆ 5 ಲಕ್ಷ ಕೂಡ 10 ಲಕ್ಷ ಆಯ್ತು ಈಗ.
10 ಲಕ್ಷ ಆಯ್ತು. ಅದಕ್ಕೆ ಈಗ ಎದಕ್ ಬೇಕೈತೆ ಅಂತೀನಿ. ಮೊದ್ಲೇ 5 ಲಕ್ಷ ಸಾಲ ಆಗ್ಯದ, ಇನ್ನು ನನಗೆ ಬದುಕ್ಲಕ್ ಹೋಗಿ ಮತ್ತೆ 5 ಲಕ್ಷ ಸಾಲ ಮಾಡ್ಯಾರ. ಸಾಕಾಗಿದೆ ಈಗ, 10 ಲಕ್ಷ ಸಾಲ ಆಗ್ಬಿಟ್ಟದ. ನಾ ಬದುಕಿದ್ದು ವೇಸ್ಟ್ ಅದ, ಸಾಯ್ತೀನಿ ದೋಸ್ತ.
ದೋಸ್ತ.
ಸಾಲ.
ನೀ ಸಾಯ್ಕೋಬೇಡ.
ಹಾ?
ನೀ ಸಾಯ್ಕೋಬೇಡ.
ಮತ್ತೆ?
ನಾನೇ ಸಾಯ್ ಹೊಡಿತೀನಿ.